ರೀ, ನಮ್ಮ ಅಮ್ಮಗೆ ಹುಷಾರಿಲ್ಲ ಅಂತ ಹೋಗಿ ನೋಡ್ಕೊಂಡ್ ಬರೋಣ ರೀ.
ಹಾಂ ಸರಿ, ಹೋಗೋಣಮ್ಮ. ನೋಡ್ಕೊಂಡು ಹಂಗೆ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು, ನೀನು ಅಷ್ಟೇ ಒಂದೆರಡು ದಿನ ಇದ್ದೆ ಅಲ್ಲೇ ನೋಡ್ಕೊಂಡು ನೀನು ಬಿಟ್ಬಿಟ್ಟು ಬರ್ತೀನಿ, ಆಯ್ತಾ?
ಹಾಂ ರೀ ಅತ್ತೆ, ನಮ್ಮಮ್ಮಗೆ ಹುಷಾರಿಲ್ಲ ಅತ್ತೆ, ಊರಿಗೆ ಹೋಗಿ ಬರ್ತೀನಿ.
ಹಾಂ ಸರಿ ಸರಿ, ಹೋಗಿ ಬಾಮ್ಮ. ಏನಪ್ಪ, ನೀನು ಹೋಗಿ ಅಲ್ಲೇ ಇರ್ತೀಯಾ?
ಇಲ್ಲಮ್ಮ, ನಾನು ಹೋಗಿ ಅವಳು ಮಾತ್ರ ಬಿಟ್ಟು ಬರ್ತೀನಿ. ಒಂದೆರಡು ದಿನ ಇದ್ದು ಬರಲಿ. ನಾನು ಇವಾಗ ಬಿಟ್ಬಿಟ್ಟು ಸಂಜೆಗೆಲ್ಲ ಬಂದ್ಬಿಡ್ತೀನಮ್ಮ.
ಅಮ್ಮ, ಅಮ್ಮ.
ಹಳೇಂದ್ರಿಗೆ ಫೋನ್ ಮಾಡಿ ಕರಿ. ಇವಾಗೆಲ್ಲ ಆಫರ್ ಹಾಕೋರಂತೆ. ಬಟ್ಟೆ ತೊಗೊಂಬರೋಣ ಹೋಗಿ. ನನಗೊಂದು ಐದು ಸೀರೆ, ನಿನಗೆ ಡ್ರೆಸ್ ಎಲ್ಲ ತೊಗೊಳೋಣ. ಹಳೇಂದ್ರಿಗೆ ಫೋನ್ ಮಾಡಿ ಕರಿ. ಆಮೇಲೆ ಬರುವಾಗ ಕಾರು ತೊಗೊಂಬರೋ ಕೇಳು. ಕಾರಲ್ಲೇ ಹೋಗೋಣ. ನನಗೆ ಮಂಡಿ ನೋವಿದ್ದೆಲ್ಲ, ಅದಕ್ಕೆ ಕಾರಾಗೆ ಹೋಗಿ ಬರೋಣ, ಆಯ್ತಾ?
ಅಮ್ಮ, ನಾನು ಹೇಳ್ತೀನಿ. ನಾನು ಹೇಳಿದ ತಕ್ಷಣ ಬರ್ತಾರೆ. ನಾನು ಹೇಳ್ದಂಗೆ ಕೇಳ್ತಾರೆ ನಿಮ್ಮ ಹಳೆ ಅಂದ್ರು.
ಹ್ಞೂ, ಹಂಗೆ ಇಟ್ಕೊಬೇಕು ಗಂಡನ ಕೈಯಲ್ಲಿ, ಆಯ್ತಾ? ನೀನು ಹೆಂಗೆ ಹೇಳ್ತೆ ಹಂಗೆ ಕೇಳ್ಬೇಕು, ಹಂಗೆ ಇಟ್ಕೊಬೇಕು. ನೀನು ಮಾಡಿ ಸರಿ. ಹ್ಞೂ, ನೀನು ಹಳೆ ಅಂದ್ರೆ ನಾ ಹೆಂಗೆ ಇಟ್ಕೊ ಕೈಯಲ್ಲಿ, ಆಯ್ತಾ? ನೀನು ಹೇಳ್ದಂಗೆ ಕೇಳಂಗೆ ಮಾಡಿ ಇಟ್ಕೊ.
ಅಮ್ಮ.
ಯಾವಾಗ ಬಂದೆ ನೀನು?
ಅದೇ ಮಾ, ನೀನು ಹೇಳ್ಕೊಡ್ತಾ ಉಮಾಗೆ ಗಂಡನ್ನ ಕೈ ಇಟ್ಕೊಂಡು ನೀನು ಹೇಳ್ದಂಗೆ ಇಟ್ಕೊ ಅಂತ. ಆವಾಗಲೇ ಬಂದೆ. ಈ ಮನೇಲಿ ಒಬ್ಬೊಬ್ರಿಗೂ ಒಂದೊಂದು ನ್ಯಾಯ.